ಅದ್ರಲ್ಲಿ ನೀರು ತಗೊಂಬ. ಆ್ಯಕ್ಚುಲಿ ಹ್ಞೂ ಹಾಯ್, ನಮಸ್ಕಾರ, welcome back to the channel. ರೀಸೆಂಟಾಗಿ ನಾನು ಒಂದು ಚಾಪಿಂಗ್ ಬೋರ್ಡನ್ನು ತರಿಸಿದ್ದೆ. ಎರಡು ಮೂರು ವುಡನ್ ಚಾಪಿಂಗ್ ಬೋರ್ಡೆಲ್ಲ ತರಿಸಿ ತರಿಸಿ ಯಾವುದೂ ಕೂಡ ಚೆನ್ನಾಗಿರ್ತಿರ್ಲಿಲ್ಲ. ಹಾಗಾಗಿ ಒಂದು ಫೈನಲ್ ಆಗಿ ಒಂದು ಸ್ಟೀಲ್ ಚಾಪಿಂಗ್ ಬೋರ್ಡೇ ತರಿಸ್ಬಿಡೋಣ, ಒಂದು ಇರುತ್ತೆ ಮತ್ತು ಅದರ ಮೇಂಟೆನೆನ್ಸು ಕೂಡ ಕಡಿಮೆ ಅಲ್ವಾ. ಹಾಗಾಗಿ ನಾನೊಂದು ಚಾಪಿಂಗ್ ಬೋರ್ಡನ್ನು ತರಿಸಿದ್ದೀನಿ. ಮೀಡಿಯಮ್ ಸೈಜ್ ಇದೆ ಇದು, ಹಾಗೆ ಸ್ಟೇನ್ಲೆಸ್ ಸ್ಟೀಲ್ ಕೂಡ. ಫ್ಲಿಪ್ಕಾರ್ಟಿಂದ ನಾನು ತರಿಸಿದ್ದೆ. ನಿಮ್ಗೆ ಯಾರಿಗಾದರೂ ಬೇಕಾದರೆ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಬೇಕಾದರೆ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ನನಗಂತೂ ಇದನ್ನು ಆಲ್ಮೋಸ್ಟ್ ಇವಾಗ ಯೂಸ್ ಮಾಡ್ತಾ ಒಂದು ತಿಂಗಳ ಮೇಲಾಯಿತು. ಎಲ್ಲೂ ಏನು ಅಥವಾ ಕಲೆ ಜಿಡ್ಡು ಆ ಥರ ಏನೂ ಉಳ್ಕೊಳ್ಳಲ್ಲ. ನಾರ್ಮಲ್ ನಾವು ಪಾತ್ರೆ ಎಲ್ಲ ತೊಳಿತೀವಲ್ವ, ಅದೇ ರೀತಿಯಾಗಿ ಇದನ್ನು ತೊಳೆದು ಇಟ್ಕೊಂಡ್ಬಿಟ್ರೆ ತುಂಬಾ ಹೊಸತಾಗಿ ಇರುತ್ತೆ. ಬಟ್ ಏನು ಅಂತಂದರೆ ಕಾಲಕ್ರಮೇಣ ಇದ್ರ ಮೇಲೆ ಒಂದಷ್ಟು ಸ್ಕ್ರ್ಯಾಚಸ್ ಬರ್ತಾ ಹೋಗುತ್ತೆ, ಅದು ಇನ್ನೆವಿಟೇಬಲ್. ಯಾಕಂದರೆ ನಾವು ಕತ್ರಿ ಅಲ್ಲ, ನಾವು ಚಾಕುವನ್ನು ಬಳಸಿ ಕಟ್ ಮಾಡ್ತೀವಲ್ಲ, ಹಾಗಾಗಿ ಸ್ಕ್ರ್ಯಾಚಸ್ ಬಂದೇ ಬರುತ್ತೆ. ನೆಕ್ಸ್ಟ್ ಡೇ ಇದು ಭಾನುವಾರದ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಭಾನುವಾರ ಬೆಳಗಿನ ತಿಂಡಿಗೆ ನಾನು ಮಸಾಲೆ ಅವಲಕ್ಕಿಯನ್ನು ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೆ. ಅದಾದಮೇಲೆ ನನ್ನ ಮಗಳು, ಅಮ್ಮ ನನಗೆ ಸ್ಯಾಂಡ್ವಿಚ್ಚು ಬೇಕು, ಸ್ಯಾಂಡ್ವಿಚ್ ಬೇಕು ಅಂತ ಅಂತಿದ್ಲು. ಮೊದಲಿಗೆ ಅಂದ್ಕೊಂಡೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಮಾಡಿದ್ರಾಯಿತು ಅಂಥೇಳಿ, ಬಟ್ ಆಮೇಲೆ ಇಲ್ಲ, ಮಧ್ಯಾಹ್ನ ಲಂಚಿಗೆ ಮಾಡ್ಕೊಂಡ್ರಾಯ್ತು, ನಾರ್ಮಲ್ ಅನ್ನ ಹುಳಿ ತಿಂದು ತಿಂದು ಬೋರ್ ಆಗಿತ್ತು, ಸ್ವಲ್ಪ ಚೇಂಜ್ ಓವರ್ ಇರುತ್ತೆ ಅಂಥೇಳಿ ನಾನಿಲ್ಲಿ ಬ್ರೆಡ್ಡು ಮತ್ತು ಚೀಸು ಅದನ್ನೆಲ್ಲ ಆರ್ಡ್ರ್ ಮಾಡಿಕೊಂಡೆ. ಹಾಗೆ ನಾರ್ಮಲ್ ರೊಟೀನ್ ಪ್ರತಿ ವಾರನೂ ತರಿಸೋ ಹಾಗೆ ಒಂದಷ್ಟು ಹಣ್ಣುಗಳು ಮತ್ತು ತರಕಾರಿ ಎಲ್ಲವನ್ನು ತಂದು ಆರ್ಗನೈಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಪ್ರತಿ ಭಾನುವಾರ ಒಂದು ಸಲ ಈ ರೀತಿ ಹಣ್ಣುಗಳನ್ನೆಲ್ಲ ಸ್ಟಾಕ್ ಮಾಡ್ಕೊಂಬಿಟ್ರೆ ಪ್ರತಿದಿನ ನನ್ನ ಮಗಳಿಗೆ ಫಸ್ಟು ಶಾರ್ಟ್ ಬ್ರೇಕ್ ಏನಿರುತ್ತೆ ಸ್ಕೂಲಲ್ಲಿ, ಅದರಲ್ಲಿ ಫ್ರೂಟ್ಸನ್ನೇ ಹಾಕಿ ಕಳಿಸೋದು. ಹಾಗಾಗಿ ಒಂದಷ್ಟು ಹಣ್ಣುಗಳನ್ನು ಸ್ಟಾಕ್ ಮಾಡಿ ಇಟ್ಕೊಳ್ಬೇಕು. ಮತ್ತು ಸ್ಪೆಷಲಿ ಈ ದ್ರಾಕ್ಷಿ ಮತ್ತು ಸ್ಟ್ರಾಬೆರಿ ತಂದಾಗ ನನ್ನ ಮಗಳಿಗಂತೂ ಸಖತ್ ಅರ್ಜೆಂಟು, ತಗೊಂಡು ತಿನ್ನಬೇಕು ತಿನ್ನಬೇಕು ಅಂತಲೇ ಇರ್ತಾಳೆ. ಏನೋ ಒಂದು ಕೆಲಸ ಮಾಡ್ಕೊಳ್ತಾ ಇದ್ದೀನಿ, ಅದನ್ನು ಮಾಡಿಕೊಂಡು ನಂತರ ಇದನ್ನು ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂದರೆ ಬಿಡೋದೇ ಇಲ್ಲ. ಹಾಗಾಗಿ ಅದನ್ನು ಬಂದ ತಕ್ಷಣ ಅದಕ್ಕೆ ಒಂದು ಕ್ಲೀನಾಗಿ ಅದೇನು ವ್ಯವಸ್ಥೆ ಮಾಡಬೇಕೋ ಮಾಡಿಬಿಡ್ತೀನಿ. ಸ್ವಲ್ಪ ನೀರು ತಗೊಂಡು ಅದಕ್ಕೆ ಒಂಚೂರು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ, ಎಸ್ಪೆಷಲಿ ಈ ಸ್ಟ್ರಾಬೆರಿಯಲ್ಲಿ ಮತ್ತು ಈ ದ್ರಾಕ್ಷಿಯಲ್ಲಿ ಸಖತ್ ಕೆಮಿಕಲ್ಸ್ ಇರುತ್ತೆ. ನನಗಂತೂ ಹಂಗಂಗೆ ತಿಂದುಬಿಟ್ರೆ ಒಂಥರ ಇರಿಟೇಷನ್ ಆಗ್ತಾ ಇರುತ್ತೆ. ನಾನು ಸೊ ಆದಷ್ಟು ಬೇಗ ಅದರದ್ದು ಏನು ನೋಡಿ ವ್ಯವಸ್ಥೆ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಅವಳು ಹೋಗಿ ಬಂದು ಯಾವಾಗ ಬೇಕೋ ಆವಾಗ ಫ್ರಿಜ್ಜಿಂದ ತೆಕ್ಕೊಂಡು ತಿನ್ಕೊಳ್ತಾ ಇರ್ತಾಳೆ. ಆವಾಗ ನನಗೂ ಏನೋ ಅನ್ನಿಸ್ತಿರಲ್ಲ, ಅಟ್ಲೀಸ್ಟ್ ಕ್ಲೀನಾಗಿರೋದು ತಿಂತಾಳೆ ಅಂಥೇಳಿ. ನೋಡಿ, ಈ ಸ್ಟ್ರಾಬೆರಿ ನೋಡೋಕೆ ಎಷ್ಟು ಚೆಂದ ಕಾಣಿಸುತ್ತಲ್ವ, ಅದೇ ನಾನು ಅದನ್ನು ನೋಡಿದಾಗ ನನಗೆ ಅನ್ನಿಸ್ತು ಸದ್ಯದಲ್ಲೇ ಸ್ಟ್ರಾಬೆರಿ ಜಾಮ್ ಟ್ರೈ ಮಾಡೋಣ ಅಂಥೇಳಿ. ನೋಡೋಣ ಅದರದ್ದು ಟ್ರೈ ಮಾಡಿದ್ರೆ ಅದರ ವೀಡಿಯೋವನ್ನು ಕೂಡ ನೆಕ್ಸ್ಟ್ ರೆಕಾರ್ಡ್ ಮಾಡಿ ಪೋಸ್ಟ್ ಮಾಡ್ತೀನಿ. ಹಾಗೆ ಈ ದ್ರಾಕ್ಷಿಗಳು ಅಷ್ಟೇ, ಈ ಒಂದು ಸೀಸನ್ ಇದೆ ಅಂತ ತರ್ತಾ ಇದ್ದೀವಿ, ಬಟ್ ಆ ದ್ರಾಕ್ಷಿ ಯಾಕಾದರೂ ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ ನನಗಂತೂ. ಅಷ್ಟು ಕೆಮಿಕಲ್ಸ್ ಹೊಡೆದು ಹೊಡೆದು ಒಂಥರ ಈ ಕಂಪ್ಲೀಟ್ ದ್ರಾಕ್ಷಿನೇ ಕೆಮಿಕಲಲ್ಲಿ ಬೆಳೆದಿರೋ ಹಾಗಿರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ವೆರೈಟಿ ಫ್ರೂಟ್ಸ್ ಎಲ್ಲ ಬೇಕು ಅಂದರೆ ತರಿಸ್ಬೇಕಾಗತ್ತೆ. ಹಾಗೆ ನಾನು ಬೆಳಗ್ಗೆ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಎಲ್ಲ ಆದ ನಂತರ ಮಧ್ಯಾಹ್ನದ ಊಟಕ್ಕೆ ನಾನು ಹೇಳಿದ್ನಲ್ಲ ಸ್ಯಾಂಡ್ವಿಚ್ ಮಾಡ್ಕೊಳ್ಬೇಕು ಅಂಥೇಳಿ, ಹಾಗಾಗಿ ಯಾವ್ಯಾವ ತರಕಾರಿ ಇದೆಯೋ ಅದೆಲ್ಲವನ್ನು ಕಟ್ ಮಾಡಿ ಇಟ್ಕೊಂಡೆ. ಹಾಗೆ ಇದ್ರದ್ದು ಒಂದು ಚಟ್ನಿ ಮಾಡೋದಕ್ಕೋಸ್ಕರ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಸ್ವಲ್ಪ ಹುಣಸೆ ರಸ, ಒಂದು ಎರಡು ಮೂರು ಹಸಿರು ಮೆಣಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಪೇಸ್ಟನ್ನು ರೆಡಿ ಮಾಡಿಕೊಂಡೆ. ಇದಾದಮೇಲೆ ಚೀಸನ್ನು ಕೂಡ ಓಪನ್ ಮಾಡಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ಇದು ನಾರ್ಮಲ್ ಚೀಸನ್ನು ನಾನು ತರಿಸ್ತಿರೋ ತರಿಸಿರೋದು. ಚೀಸನ್ನೆಲ್ಲ ನಾರ್ಮಲಾಗಿ ನಾನು ಮನೇಲಿ ಸ್ಟಾಕ್ ಇಟ್ಕೊಳ್ಳೋಕೆ ಹೋಗಲ್ಲ, ಇಂಥ ಏನಾದರೂ ಮಾಡಬೇಕು ಅಂದರೆ ಮಾತ್ರ ನಾನು ತರಿಸ್ಕೊಳ್ತೀನಿ. ಹಾಗೆ ನಂದು ಇದು ಒಂದು ಸ್ಯಾಂಡ್ವಿಚ್ ಮೇಕರ್ ಇದೆ, ಇದನ್ನು ತೊಗೊಂಡು ಆಲ್ಮೋಸ್ಟ್ ಹತ್ತು ವರ್ಷ ಆಯಿತು. ಅಂದರೆ ನಾವು ಸ್ಯಾಂಡ್ವಿಚ್ ಯಾವಾಗಾದರೂ ಲೈಕ್ ತಿಂಗ್ಳಿಗೆ ಒಂದು ಸಲನೋ ಅಥವಾ ಎರಡು ತಿಂಗ್ಳಿಗೆ ಒಂದು ಸಲನೋ ಮಾಡ್ತೀವಿ ಅಷ್ಟೇ, ತುಂಬ ರೆಗ್ಯುಲರಾಗಿ ಮಾಡ್ಕೊಂಡು ತಿನ್ನೋದಿಲ್ಲ. ಸೊ ಇವಾಗ ಸ್ಯಾಂಡ್ವಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮೊದಲನೇದಾಗಿ ಏನು ಮಾಡ್ತೀನಿ ಅಂತಂದರೆ, ಇದೆಲ್ರಿಗೂ ಗೊತ್ತಿರೋದೇ, ನನಗೆ ಬೇಕಾಗಿರುವಂಥ ಒಂದು ಬ್ರೆಡ್ ಪೀಸನ್ನು ಸ್ಲೈಸನ್ನು ತೊಗೊಂಡು ಅದ್ರ ಮೇಲೆ ನಾನು ಮಾಡಿರುವಂಥ ಗ್ರೀನ್ ಚಟ್ನಿಯನ್ನು ಹಾಕ್ಕೊಂಡು, ಅದಾದಮೇಲೆ ನಮ್ಗೆ ಯಾವ್ಯಾವ ತರಕಾರಿಗಳು ಬೇಕೋ ಅದೆಲ್ಲವನ್ನು ಒಂದ್ರ ಮೇಲೆ ಒಂದು ಈ ಥರ ಜೋಡಿಸ್ಕೊಳ್ತಾ ಇದ್ದೀನಿ. ಸೊ ಇಷ್ಟು ನಮಗೆ ಯಾವ ತರಕಾರಿ ಬೇಕೋ ಅದನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡಿದ್ದ ನಂತರ ಈ ರೀತಿಯಾಗಿ ಒಂದು ಸಾ ಇದು ಚೀಸ್ ಲೇಯರನ್ನು ಹಾಕ್ಕೊಳ್ತಾ ಇದ್ದೀನಿ. ಚೀಸು ಫುಲ್ ಹಾಕಿಬಿಟ್ರೆ ಏನಾಗುತ್ತೆ ಅಂತಂದರೆ ಸ್ಯಾಂಡ್ವಿಚ್ ಮೇಕರಲ್ಲಿ ಫುಲ್ ಅರ್ಧಕ್ಕರ್ಧ ಹೊರಗೆ ಬಂದುಬಿಡತ್ತೆ. ಹಾಗಾಗಿ ಆಮೇಲೆ ಆಮೇಲೆ ಅರ್ಧ ಅರ್ಧ ಚೀಸನ್ನು ಹಾಕ್ಕೊಳ್ತಾ ಇದ್ದೆ. ಸೊ that ಅಂದರೆ ಚೀಸು ಸ್ಯಾಂಡ್ವಿಚ್ ಒಳಗೆ ಉಳ್ಕೊಳ್ಳಿ ಅಂಥೇಳಿ ಸ್ಪ್ರೆಡ್ ಆಗಿಬಿಡುತ್ತೆ ಇಲ್ಲದೆ ಇದ್ದರೆ ಜಾಸ್ತಿ ಹಾಕ್ಕೊಂಡ್ರೆ. ಈಗ ಅಟ್ ಅ ಟೈಮ್ ನನ್ನ ಸ್ಯಾಂಡ್ವಿಚ್ ಮೇಕರಲ್ಲಿ ಎರಡು ಸ್ಯಾಂಡ್ವಿಚ್ಚು ರೆಡಿ ಆಗುತ್ತೆ. ಒಂದು ಗ್ರಿಲ್ಡ್ ಆಗಿ ಆಗುತ್ತೆ, ಹಾಗೆ ಇನ್ನೊಂದು ಬೇರೆ ಥರ, ಅಂದರೆ ಬೇಸಿಕಲಿ ಸ್ಯಾಂಡ್ವಿಚೇ ರೆಡಿ ಆಗೋದು. ಹಾಗೆ ನೀವಿಲ್ಲಿ ನೋಡ್ತಿರ್ಬೋದು ಒಂದು ಕೆಂಪು ಬಟನ್ ಇದೆ, ಹಾಗೆ ಒಂದು ಗ್ರೀನ್ ಬಟನ್ ಇದೆ. ಸ್ಯಾಂಡ್ವಿಚ್ ಆದ ಕೂಡಲೇ ಗ್ರೀನ್ ಬಟನ್ ಆಫ್ ಆಗುತ್ತೆ. ಸೊ ಆಟೋಮ್ಯಾಟಿಕಲಿ ನಮ್ಮದು ಸ್ಯಾಂಡ್ವಿಚ್ ರೆಡಿ ಇದೆ ಅಂತ ಅರ್ಥ. ಆವಾಗ ನಾನು ಇಲ್ಲಿ ಸ್ವಿಚ್ಚನ್ನು ಆರಿಸ್ಕೊಂಡು ನಂತರನೇ ಈ ಒಂದು ಸ್ಯಾಂಡ್ವಿಚನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಇದೇ ಕ್ರಮದಲ್ಲಿ ಎಲ್ಲ ಉಳಿದಿರುವಂಥ ಸ್ಯಾಂಡ್ವಿಚ್ಗಳನ್ನು ನಾವು ಮಾಡ್ಕೊಳ್ಬಹುದು, ತುಂಬಾ ಚೆನ್ನಾಗಿ ಬರುತ್ತೆ. ಈ ಸ್ಯಾಂಡ್ವಿಚ್ ಮೇಕರ್ಗೆ ನಾನೊಂದು ಹತ್ತು ವರ್ಷದ ಹಿಂದೆ ಸುಮಾರು ಒಂದು ಎರಡು ಎರಡೂವರೆ ಸಾವಿರ ಕೊಟ್ಟಿದ್ದೆ ಅನಿಸುತ್ತೆ. ಅದು ಕೂಡ ನಂಗೆ ಕ್ಲಿಯರಾಗಿ ನೆನಪಿಲ್ಲ, ಬಟ್ ಒಳ್ಳೆ ಬಾಳಿಕೆ ಬಂತು. ಸೊ ಅದಾದಮೇಲೆ ಸ್ಯಾಂಡ್ವಿಚ್ <laughs> ಮಾಡಿದಾದಮೇಲೆ ಪ್ರಾಬ್ಲಮ್ ಇರೋದು ಏನು ಅಂತಂದರೆ, ಸ್ಯಾಂಡ್ವಿಚ್ ಮೇಕರ್ಗೆ ಎಷ್ಟು ಬೇಡ ಬೇಡ ಅಂದ್ರೂ ಸ್ವಲ್ಪ ಸ್ವಲ್ಪ ಚೀಸೆಲ್ಲ ಅಂಟ್ಕೊಂಡ್ಬಿಟ್ಟಿರುತ್ತೆ. ಅದನ್ನು ಕ್ಲೀನ್ ಮಾಡೋದೇ ಒಂದು ಟಾಸ್ಕ್ ಆಗಿಬಿಡತ್ತೆ. ಹಾಗಾಗಿ ಅದೊಂದು ಚೂರು ತಲೆನೋವಿನ ಕೆಲಸ. ಅದು ಬಿಟ್ಟರೆ ಈ ಒಂದು ಸ್ಯಾಂಡ್ವಿಚ್ ಮೇಕರಲ್ಲಿ ಯಾವುದೇ ಪ್ರಾಬ್ಲಮ್ ಅಂತ ನನಗೇನು ಅನಿಸ್ಲಿಲ್ಲ.
ಸೊ ಅದು ಕೂಡ ಏನು ಅಂತಂದರೆ, ಇವಾಗ ಸ್ಯಾಂಡ್ವಿಚ್ ಮೇಕರನ್ನು ಆನ್ ಇಟ್ಕೊಂಡು ಅದ್ರ ಮೇಲೆ ಒಂದಷ್ಟು ಬಿಸಿ ನೀರನ್ನು ಹಾಕಿ ಆ ಥರ ಎಲ್ಲ ಮಾಡಿಕೊಂಡು ಕ್ಲೀನಿಂಗ್ ಮಾಡಬಹುದು. ಯಾವುದೋ ಒಂದು ವ್ಲಾಗಲ್ಲಿ ಸ್ಯಾಂಡ್ವಿಚ್ ಮೇಕರ್ ಕ್ಲೀನಿಂಗನ್ನು ಕೂಡ ನಾನು ತೋರಿಸಿದ್ದೀನಿ, ನೋಡೋಣ ಅದರ ಲಿಂಕ್ ಸಿಕ್ಕರೆ ನಾನು ಮತ್ತೆ ಇಲ್ಲಿ I card ಅಥವಾ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾರಿಗಾದರೂ ಯೂಸ್ ಆದರೆ ಆಗಬಹುದು. ಕೆಲವೊಂದು ವ್ಲಾಗುಗಳಲ್ಲಿ ಹೇಳೋ ಅಂಥದ್ದು ಯಾರಿಗಾದರೂ ಒಬ್ಬರೋ ಇಬ್ಬರಿಗೂ ಯೂಸ್ ಆದರೂ ಕೂಡ ನಾವು ಅಂದರೆ ಆ ವಿಷಯ ಅದರಲ್ಲಿ ಹೇಳಿದ್ದು ಸಾರ್ಥಕ ಆಗುತ್ತೆ ಅಂತ ನನಗೆ ಅನಿಸ್ತಾ ಇರತ್ತೆ. ಹಾಗಾಗಿ ಜಸ್ಟ್ ಇನ್ಫಾರ್ಮೇಷನ್ ಶೇರಿಂಗ್ ಅಷ್ಟೇ. ಸೊ ಈ ಥರ ಮಧ್ಯಾಹ್ನದ ಊಟಕ್ಕೇ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿಂದಿದ್ದು ಒಂಥರ ಡಿಫ್ರೆಂಟಾಗಿತ್ತು. ಸಾಮಾನ್ಯವಾಗಿ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಾಡೋದು ಜಾಸ್ತಿ, ಹಾಗಾಗಿ ಇವಾಗ ಸ್ವಲ್ಪ ಚೇಂಜ್ ಇರಲಿ ಅಂಥೇಳಿ ಮಧ್ಯಾಹ್ನ ಲಂಚ್ಗೆ ಇದನ್ನೇ ಮಾಡ್ಕೊಂಡ್ವಿ. ಹಾಗೆ ಮಗಳು ತನಗೆ ಬೇಕು ಬೇಕು ಸ್ಯಾಂಡ್ವಿಚು ಅಂತ ಹೇಳ್ತಾ ಇದ್ಲು. ಅಟ್ಲೀಸ್ಟ್ ಎರಡು ಸ್ಯಾಂಡ್ವಿಚಾದ್ರು ತಿಂತಾಳೇನೋ ನೋಡಿದ್ರೆ ಒಂದೇ ಸ್ಯಾಂಡ್ವಿಚಿಗೆ ಮೇಡಮ್ ಅವರಿಗೆ ಸಾಕಾಗೋಯ್ತು. ಅಮ್ಮ ಸಾಕು ಅಮ್ಮ ಸಾಕು ಅಂತ ಹೇಳ್ತಾ ಇದ್ಲು. ನೀನು ಹಠ ಮಾಡಿ ಮಾಡಿಸ್ಕೊಂಡಿದ್ಯಾ, ಅಟ್ಲೀಸ್ಟ್ ಎರಡು ಸ್ಯಾಂಡ್ವಿಚಾದ್ರು ತಿನ್ನಬೇಕಲ್ವ ಅಂತ ನಾನು ನನ್ನ ಮಗಳಿಗೆ ಹೇಳ್ತಾ ಇದ್ದೆ. ಸೊ ಬೆಳಗ್ಗೆ ಮತ್ತು ಮಧ್ಯಾಹ್ನದ ಕತೆ ಈ ರೀತಿಯಾಗಿ ಇತ್ತು. ಹಾಗೆ ರಾತ್ರಿ ಊಟಕ್ಕೂ ಕೂಡ ಏನಾದರೂ ಬೇಕಲ್ವ, ಹಾಗಾಗಿ ನಾನು ಇವಾಗಲೇ ತಕ್ಷಣ ಶುಂಠಿ ತಂಬಳಿಯನ್ನು ಮಾಡಿಟ್ಕೊಂಡ್ಬಿಟ್ಟೆ. ಸೊ that ರಾತ್ರಿ ಅನ್ನ ಒಂದು ಮಾಡಿದ್ರೆ ಆಯಿತು. ಮತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಸಿನೆಸ್ ಜಾಸ್ತಿನೇ ಮೈಗೂಡಿರುತ್ತೆ ಅಂತ ಹೇಳ್ಬೋದು. ಯಾವುದಾದ್ರೂ ಸೀರೀಸ್ ನೋಡೋಕ್ಕೋ ಅಥವಾ ಯಾವುದಾದ್ರೂ ಮೂವಿ ನೋಡೋಣ ಅಂತ ಹೇಳೋ ಅಥವಾ ಮತ್ತೆ ಎಲ್ಲಾದರೂ ಹೊರಗೆ ಹೋಗೋದು, ಏನೋ ಒಟ್ಟಿನಲ್ಲಿ ಮನೆಯಲ್ಲೇ ಕುತ್ಕೊಂಡು ಕೆಲಸ ಮಾಡೋಕ್ಕೆ ಮನಸ್ಸೇ ಇರೋದಿಲ್ಲ. ಹಾಗಾಗಿ ಕ್ವಿಕ್ಕಾಗಿ ಆಗುವಂಗೆ ಈ ಒಂದು ಶುಂಠಿ ತಂಬಳಿಯನ್ನು ಮಾಡಿಕೊಂಡೆ. ಶುಂಠಿ ತಂಬಳಿ ಮಾಡೋದಕ್ಕೆ ಮೊದಲನೇದಾಗಿ ಶುಂಠಿಯನ್ನು ಕ್ಲೀನಾಗಿ ತೊಳೆದು ಅದರ ಸಿಪ್ಪೆ ತೆಗೆದು ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡೆ. ಅದಾದಮೇಲೆ ನಾನು ತೆಂಗಿನಕಾಯಿ ಸಾಮಾನ್ಯ ಒಂದು ಎರಡು ಅಥವಾ ಮೂರು ತೆಂಗಿನಕಾಯಿಯನ್ನು ತುರಿದ್ಬಿಟ್ಟು ಫ್ರೀಝರ್ನಲ್ಲಿ ಇಟ್ಕೊಂಡಿರ್ತೀನಿ. ಹಾಗಾಗಿ ಇಲ್ಲಿ ಸ್ವಲ್ಪ ತೆಂಗಿನ ತುರಿಯನ್ನು ಸೇರಿಸ್ಕೊಂಡೆ. ಹಾಗೆ ಶುಂಠಿ, ಹುಣಸೆ ಹಣ್ಣು, ಹಾಗೆ ಒಂದು ನಾಲ್ಕರಿಂದ ಐದು ಹಸಿರು ಮೆಣಸು ಸೇರಿಸಿ ಮೊದಲನೇದಾಗಿ ಒಂದ್ಸಲ ಈ ರೀತಿ ರುಬ್ಬಿ ಇಟ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಒಂದು ಎರಡು ಸೌಟಾಗುವಷ್ಟು ಮೊಸರನ್ನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಮೊಸರು ಇಲ್ಲದೆ ಇದ್ದರೆ ಕಡ್ದ ಮಜ್ಜಿಗೆ ಅಂತ ಹೇಳ್ತೀವಲ್ವ, ಅದನ್ನು ಕೂಡ ಸೇರಿಸ್ಕೊಳ್ಬೋದು. ಯೂಶ್ವಲಿ ತಂಬಳಿಗೆ ಕಡ್ದ ಮಜ್ಜಿಗೆಯನ್ನೇ ಸೇರಿಸ್ಕೊಳ್ಳೋದು, ಬಟ್ ನಾನಿವಾಗ ಮೊಸರನ್ನು ಸೇರಿಸ್ಕೊಂಡಿದ್ದೀನಿ. ಈಗ ಎಲ್ಲವನ್ನು ಸೇರಿಸ್ಕೊಂಡಿದ್ದಾದಮೇಲೆ ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲವನ್ನು ಸೇರಿಸ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಇದಿಷ್ಟು ಮಾಡಿಬಿಟ್ರೆ ಆಗೋಯಿತು. ನೆಕ್ಸ್ಟ್ ಇದಕ್ಕೊಂದು ಒಳ್ಳೆ ಒಗ್ಗರಣೆ ಕೊಡಬೇಕು. ಒಗ್ಗರಣೆಗೋಸ್ಕರ ನಾನಿಲ್ಲಿ ಒಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಹಾಗೆ ಅದಕ್ಕೊಂದು ಸ್ವಲ್ಪ ಸಾಸಿವೆ, ಉದ್ದಿನಬೇಳೆ, ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕರಿಬೇವಿನ ಎಲೆಗಳು, ಇದಿಷ್ಟನ್ನು ಒಗ್ಗರಣೆ ಮಾಡಿಬಿಟ್ಟು ಈ ಒಂದು ತಂಬಳಿಗೆ ಸೇರಿಸ್ಕೊಂಡ್ಬಿಟ್ರೆ ರುಚಿ ರುಚಿಯಾದ ತಂಬಳಿ ಕೂಡ ರೆಡಿ. ತುಂಬಾ ಒಳ್ಳೆಯದಾಗಿರುತ್ತೆ. ಸ್ಯಾಂಡ್ವಿಚ್ಚು ಸ್ವಲ್ಪ ಹೊಟ್ಟೆಗೆ ಹೆವಿ ಅನಿಸಿರುತ್ತಲ್ವ, ಹಾಗಾಗಿ ಲೈಟಾಗಿ ಈ ಒಂದು ತಂಬಳಿಯನ್ನು ಊಟ ಮಾಡೋದ್ರಿಂದ ಒಳ್ಳೆ ಹೆಲ್ತಿಗೂ ಒಳ್ಳೆ ಚೆನ್ನಾಗಾಗುತ್ತೆ, ಹೊಟ್ಟೆಗೂ ಕೂಡ ಲೈಟಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದನ್ನು ಅನ್ನಕ್ಕೆ ಹಾಕ್ಕೊಂಡು ತಿಂದಿದ್ದಾದಮೇಲೆ ಮತ್ತೆ ಒಂದು ಲೌಟದಲ್ಲಿ ಹಾಕ್ಕೊಂಡು ಕುಡಿಲೂಬಹುದು, ತುಂಬಾ ಚೆನ್ನಾಗಾಗುತ್ತೆ. ಸೊ ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ. ಮತ್ತೊಂದು ವ್ಲಾಗ್ನೊಡನೆ ಭೇಟಿಯಾಗೋಣ. ಧನ್ಯವಾದಗಳು. Thank you. Bye.